ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಇವತ್ತು ಬಸಳೆ ಸೊಪ್ಪಿಂದು ದಾಲ್ ಮಾಡಬೇಕು ಅಂದ್ಕೊಂಡು ನೋಡಿ. ಏನೇನು ಬೇಕು ಅಂದರೆ, ಇದರಲ್ಲಿ ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿನಿ, 2 ಟೀ ಸ್ಪೂನು ಹೆಸರುಬೇಳೆ ಹಾಕಿ ತೊಳೆದಿಟ್ಕೊಂಡಿದ್ದೀನಿ ರೀ. ತೊಗರಿಬೇಳೆ ಹೆಸರುಬೇಳೆ ಎರಡೂ ಹಾಕ್ಕೊಂಡು ತೊಳೆದಿಟ್ಕೊಂಡಿನಿ. ಆಮೇಲೆ ಇದು ಬಸಳೆ ಸೊಪ್ಪು. ಬಸಳೆ ಸೊಪ್ಪು ನೋಡ್ಲಿದ್ದರಿಗೆ ನೋಡಿ, ಈ ಥರ ಬರೀ ಇದೇ ಮಾಡಬಾರ್ದು, ಇದ್ರ ಜೊತೆಗೆ ಸ್ವಲ್ಪ ಪಾಲಕ್ಕು, ಮೆಂತೆ ಇಲ್ಲ ರಾಜಗಿರಿ ಯಾವ್ದಾರು ಹಾಕ್ಬೋದು. ಅದಕ್ಕೆ ನಾನು ಇದು ಒಂದು ಸ್ವಲ್ಪ ಇಟ್ಕೊಂಡಿನಿ. ಇದು ಒಂದು 10 ಎಲೆ ಇದೆ ಅನಿಸ್ತದೆ, ಇದೊಂದು 10 ಎಲೆ, ಇದೊಂದು ಸ್ವಲ್ಪ ನೋಡಿ ಈ ಥರ ಇದೆ ರಾಜಗಿರಿ ಸೊಪ್ಪು. ಇದು ಫಸ್ಟು ಇದು ಇದನ್ನು ಮಾಡ್ಬೇಕ್ರಿ, ಬೇಳೆ ಬೇಯಿಸ್ಕೊಂಡ್ಬಿಡ್ಬೇಕು. ಅದಕ್ಕೆ ಫಸ್ಟು ಇದು ನೀರು ಹಾಕ್ಬಿಟ್ಟು ಬೇಳೆ ಬೇಯ್ಸೋಕೆ ಇಟ್ಕೊಂಡ್ಬಿಡ್ತೀನಿ. ಇದು ಫಸ್ಟು ಬೇಳೆ ಬೇಯ್ಸೋಕೆ ಇಟ್ಕೊಂಡು ಆಮೇಲೆ ಇದು ಒಗ್ಗರಣೆಗೆ ಏನೇನು ಬೇಕು ಅಂದರೆ, ದಾಲ್ಗೆ ಒಂದು ಕ್ಯಾಪ್ಸಿಕಮ್ಮು, ಹಸಿಮೆಣ್ಸಿಕಾಯಿ, ಹಸಿ ಕೊಬ್ಬರಿ, ಟೊಮೊಟೊ, ಈರುಳ್ಳಿ, ಕರಿಬೇವು, ಆಮೇಲೆ ನಿಂಬೆಹಣ್ಣು. ಲಾಸ್ಟಿಗೆ ನಿಂಬೆಹಣ್ಣು ಹಾಕ್ಕೋಬೇಕ್ರಿ. ಇಷ್ಟೆಲ್ಲ ಬೇಕು. ಫಸ್ಟ್ ಬೇಳೆ ಬೇಯಿಸ್ಕೊಂಡ್ಬಿಡ್ತೀನಿ. ನೋಡಿ, ಫಸ್ಟಿಗೆ ಎಣ್ಣೆ ಹಾಕ್ಕೊಂಡಿದ್ದೆ, ಎಣ್ಣೆ ಕಾದಿದೆ, ಸ್ವಲ್ಪ ಜಾಸ್ತಿ ಕಾದಿದೆ, ಅದಕ್ಕೆ ಸ್ಟವ್ ಆಫ್ ಮಾಡ್ಕೊಂಡು ಹಾಕ್ತೀನಿ, ಇಲ್ಲಾಂದರೆ ಚೆನ್ನಾಗಿ ಇದಾಗ್ಬಿಡುತ್ತೆ. ಸಾಸಿವೆ ಹಾಕ್ತೀನಿ ದಾಲಿಗೆ. ದಾಲಿಗೆ ಸ್ವಲ್ಪ ಜೀರಿಗೆ ಹಾಕಿದರೆ ಚೆನ್ನಾಗಿ, 1 ಸ್ಪೂನ್ ಜೀರಿಗೆ ಹಾಕ್ತೀನಿ. ಆಮೇಲೆ ಇದು ಮೆಣಸಿನ್ಕಾಯಿ ಹಾಕ್ತೀನಿ. ಇವಾಗ ಕ್ಯಾಪ್ಸಿಕಮ್ಮು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡು ಹಾಕ್ತೀನಿ. ಇದು ಒಂದು ನಿಮಿಷ ಮಾಗಿದ ಮೇಲೆ ಈರುಳ್ಳಿ ಹಾಕ್ತೀನಿ, ಕರಿಬೇವು ಹಾಕ್ತೀನಿ. ಇವಾಗ ಈರುಳ್ಳಿನೂ ಹಾಕ್ಬಿಡ್ತೀನಿ, ಟೊಮೊಟೊ ಆಮೇಲೆ ಹಾಕ್ತೀನಿ ಸ್ವಲ್ಪ. ಇದು ಮತ್ತೆ ಸ್ಟವ್ ಹಚ್ಚಿದೆ, ಭಾಳ ಕಾದಿತ್ತಲ್ಲ, ಅದಕ್ಕೋಸ್ಕರ ಆಫ್ ಮಾಡಿದ್ದೆ. ನೋಡಿ, ಟೊಮೊಟೊ ಹಾಕ್ತೀನಿ ಈಗ. ಆಮೇಲೆ ಇದು ಸೊಪ್ಪು ಹಾಕ್ತೀನಿ ನೋಡಿ. ಫಸ್ಟು ರಾಜಗಿರಿ ಸೊಪ್ಪು ಹಾಕ್ತೀನಿ, ಒಂಚೂರು ಮಾಗಬೇಕು, ಇದೇನು ಬೇಗ ಬೇಯುತ್ತೆ. ಬಸಳೆ ಸೊಪ್ಪು ತುಂಬ ಆರೋಗ್ಯಕ್ಕೆ ಒಳ್ಳೇದ್ರಿ. ಅದು ಸ್ವಲ್ಪ ಲೋಳೆ ಬರುತ್ತೆ ಅಂತ ಒಂದೇ ಹಾಕಬಾರ್ದು, ಅದಕ್ಕೋಸ್ಕರ ಬೇರೆ ಸೊಪ್ಪು ಸ್ವಲ್ಪ ಹಾಕಬೇಕು ಆರೋಗ್ಯಕ್ಕೆ. ಈ ಬಾಯಿ ಹುಣ್ಣಾದರೆ, ಬಾಯಿ ಹೊಡೆದ್ರೆ ಎಲ್ಲ ತುಂಬ ಒಳ್ಳೇದ್ರಿ ಬಸಳೆ ಸೊಪ್ಪು. ಮಾಡ್ಕೋಬೇಕು ಅವಾಗವಾಗ. ಇವಾಗ ಇದನ್ನು ಹಾಕ್ಬಿಡ್ತೀನಿ ರೀ ಬಸಳೆ ಸೊಪ್ಪನ್ನು. ಆಮೇಲೆ ಉಪ್ಪು ಸದ್ಯಕ್ಕೆ ಒಂದು ಸ್ಪೂನ್ ಹಾಕಿರ್ತೀನಿ, ಆಮೇಲೆ ನೋಡ್ಕೊಂಡು ಸ್ವಲ್ಪ ಹಾಕ್ತೀನಿ. ಬೇಕಂದರೆ ಹಾಕೋದು, ನಿಮಗೆ ರುಚಿ ತಕ್ಕಷ್ಟು ಹಾಕ್ಕೋಬೋದು. ಉಪ್ಪು ಖಾರ ಎಲ್ಲ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಅರಿಶಿನ ಹಾಕ್ತೀನಿ.
ಒಂದು ಅರ್ಧ ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನ್ ಅರಿಶಿನ ಹಾಕಿದ್ದೀನಿ. ಹಸಿ ಕೊಬ್ಬರಿ ಹಾಕಿದ್ದೀನಿ. ಆ ಬೇಳೆ ನೋಡಿ, ಈ ಥರ ಬೇಯಿಸ್ಕೊಂಡಿದ್ದೀನಿ. ಈ ಥರ ಬೆಂದಿದೆ. ಎರಡು ಕುದಿಸಿದ್ರೆ ಸಾಕು ದಾಲಿ, ಮೆತ್ತಗೆ ಬೇಯಬಾರ್ದು. ಇದೆಲ್ಲ ಮಾಗಿದ್ಮೇಲೆ ಹಾಕಬೇಕು. ಇದು ಮಾಗಬೇಕು ಸ್ವಲ್ಪ. ಇವಾಗ ಹಾಕಿದ್ದೀನಿ, ಒಂದೆರಡು ನಿಮಿಷ ಮಾಗಬೇಕು ಚೆನ್ನಾಗಿ. ನೋಡಿ, ಬೇಳೆ ಹಾಕ್ತೀನಿ ಇವಾಗ. ಸಾಂಬಾರ್ಗಾದರೆ ಸ್ವಲ್ಪ ನೀರು ಹಾಕ್ಬೇಕಾಗುತ್ತೆ. ಇದು ದಾಲ್ ಮಾಡಿರೋದ್ರಿಂದ ರೊಟ್ಟಿ, ಚಪಾತಿ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದೆರಡು ನಿಮಿಷ ಹಿಂಗೆ ಕೈ ಆಡಿಸಿದ್ರೆ ಸಾಕಿದು. ಬೇಳೆನೂ ಬೆಂದಿರೋದಲ್ವಾ? ನೋಡಿ ಹೆಂಗಿದೆ ಕಲರ್ಫುಲ್ಲು. ನೋಡಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ವೀಕ್ಷಕರೇ, ಇಲ್ಲಿ ಮನೆ ಕಟ್ತಿದ್ದಾರೆ, ಸ್ವಲ್ಪ ಅದು ಇದು ಸೌಂಡ್ ಆಗುತ್ತೆ, ಏನೋ ಅಂದ್ಕೋಬೇಡಿ. ಏನೋ ಸೌಂಡ್ ಆಗ್ತಾಯಿದೆ, ಬರ್ಬೋದು ವಿಡಿಯೋದಾಗೆ. ಸಾರಿ, ಏನು ಮಾಡೋಕ್ಕಾಗಲ್ಲ, ಸುತ್ತಮುತ್ತ ಆಗುತ್ತೆ. ನೋಡಿ, ದಾಲ್ ರೆಡಿ. ದಿಢೀರ್ ಮಾಡುವ ದಾಲ್ ಹೆಂಗಿದೆ ನೋಡಿ, ಚೆನ್ನಾಗಿದೆ ಎಲ್ಲ. ರೊಟ್ಟಿ, ಚಪಾತಿ, ಹಣ್ಣುಪ್ಪು ಎಲ್ಲಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಸಳೆ ಸೊಪ್ಪಂತೂ ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಎಲ್ಲ ತುಂಬ ಒಳ್ಳೆಯದು. ನೆಕ್ಸ್ಟು ಯಾವಾಗಾದರೂ ಬರೀ ರಾಜಗಿರಿ ಸೊಪ್ಪಿನ ತಾಳ್ಸಿದ್ದು ತೋರಿಸ್ತೀನಿ. ನೋಡಿ, ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಕುದ್ದಿದೆ ಚೆನ್ನಾಗಿ ನೋಡಿ, ಚೆನ್ನಾಗಿ ಕುದ್ದಿದೆ. ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಎಲ್ಲ ಲಾಸ್ಟ್ಗೆ ಹಾಕಬೇಕು. ಸ್ವಲ್ಪ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಸ್ವಲ್ಪ ಆದಷ್ಟು ನಿಂಬೆಹಣ್ಣು ಯೂಸ್ ಮಾಡಿ ಇವಾಗ ಬೇಸಿಗೆಗೆ, ಒಳ್ಳೆಯದು ಆರೋಗ್ಯಕ್ಕೆ. ವಿಟಮಿನ್ ಸಿ ಇರೋದ್ರಿಂದ ಜಾಸ್ತಿ. ಫುಲ್ ಅರ್ಧ ಹೋಳಿಗೆ ಹಿಂಡ್ತಾ ಇದ್ದೀನಿ ನೋಡಿ ನಾನು. ಚೆನ್ನಾಗಿರುತ್ತೆ ಇದು. ಇಷ್ಟೇ ರೆಡಿ ಆಯಿತು. ನೋಡಿ, ಈ ಥರ ಬಸಳೆ ಸೊಪ್ಪು, ರಾಜಗಿರಿ ಸೊಪ್ಪು ಎಲ್ಲ, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ನೀವು ದಾಲ್ ಮಾಡ್ಕೊಂಡು ನೋಡಿ, ಟೇಸ್ಟ್ ಮಾಡಿ, ಕಮೆಂಟಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.